ಅವನ ಕೊತ್ತ ಕೊತ್ತಲ್ಲ ಕೊತ್ವನು ಅಯೋಗ್ಯ ಇದೇ ಭಾಷೆ ಭಾಷೆ ಅಯೋಗ್ಯ ಅವನು ಮಂಜುನಾಥ್ ಅವನು ನಾಕಿ ಫ್ಲೈಟ್ ಬಿಟ್ರೆ ಆಗ್ಬಿಡ್ತ ಸಾಕ್ಷಿ ಇವ್ರಜ್ಜಿ ಯಾದ್ರ ಓಡಿಬೇಕು ನನ್ನ ಮಕ್ಕಳಿಗೆ ಇವ್ರಿಗೆಲ್ಲ ಸರ್ಕಾರ ಜನ ವಿರೋಧಿ ಸರ್ಕಾರ ರೈತ ವಿರೋಧಿ ಸರ್ಕಾರ ಎಲ್ಲ ವರ್ಗದ ವಿರೋಧಿ ಸರ್ಕಾರ ಲವ್ ಜಿಹಾದಿ ಸರ್ಕಾರ ಇದೆ ಇದು ಒಂದು ರೀತಿ ಪಾಕಿಸ್ತಾನ ಸರ್ಕಾರದಿಂದ ಆಡಳಿತ ಮಾಡ್ತಾ ಇದ್ದಾರೆ ಆರ ಮಂತ್ರಿಗಳು ತಲೆ ನಾನು ಇನ್ನೊಂದು ಮಾತು ಯಾರು ಯಾರ್ಯಾರು ಹೆಸರು ಹೇಳಲ್ಲ ಸರ್ಕಾರಿ ಒಬ್ಬ ಶಾಸಕ ಅಧಿಕಾರಿಗಳು ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಯಾವ ವಂಶ ಮಾರಾಟ ಸಂಸ್ಥೆ ಇಂದು ಹುಲಿ ಅಂತ ಸಮಾಜದಲ್ಲಿ ಹುಟ್ಟಿ ಪ್ರತಿ ದಿವಸ ಕೇಂದ್ರ ಯೋಧರ ಬಗ್ಗೆ ಅಪನಂಬಿಕೆ ಅವನು ಯಾವ ಕೊತ್ತ ಅವನು ಕೊತ್ತಲ್ಲ ಕೊತ್ವ ಅಲ್ಲ ಅವನು ಅಯೋಗ್ಯ ಇದೇ ಭಾಷೆ ಭಾಷೆ ಅಯೋಗ್ಯ ಅವನು ಮಂಜುನಾಥ ಅವನು ನಾಕಿ ಫ್ಲೈಟ್ ಬಿಟ್ಟರೆ ಆಗ್ಬಿಡ್ತಾ ಸಾಕ್ಷಿ ಇವ್ರ ರಜೆ ಯಾತ್ರ ಹೊಡಿಬೇಕು ನನ್ನ ಮಕ್ಳಿಗೆ ಇವರಿಗೆಲ್ಲ ಈ ರೀತಿ ಯೋಧರ ಬಗ್ಗೆ ಅಪನಂಬಿಕೆ ಮಾಡ್ತಾರೆ ಮೋದಿ ಬಗ್ಗೆ ಆಮೇಲೆ ಜವಾಬ್ದಾರ ಸ್ಥಾನಿಕದ ಸಚಿವರು ದಿನನಿತ್ಯ ಕೃಷ್ಣ ಬೈರೇಗೌಡರು ಪ್ರಿಯಾಂಕಾ ಖರ್ಗೆ ಒಂದು ಕಡೆ ಸಿದ್ದರಾಮಯ್ಯ ಅವರ ಬೆಂಬಲ ಇನ್ನೊಂದು ಕಡೆ ಸಾಕ್ಷಿ ಕೇಳ್ತಾರೆ ಹೋಗಲ್ಲ ನಿಮಗೆ ಯಾರು ಎಷ್ಟು ಜನ ನಮ್ಮ ಇವರು ಮನಮೋಹನ್ ಸಿಂಗ್ ಅಧಿಕಾರದಾಗಿದ್ದಾಗ ಎಷ್ಟು ಜನ ಟಾರ್ಗೆಟ್ ಸುಮಾರು ಎಷ್ಟು ಜನ ಸತ್ರು ಅಮಾಯಕರು ಇನ್ನೂ ಸಾಕ್ಷಿ ಬೇಕು ವಿಡಿಯೋ ಸಮತಿ ಬಿಡುಗಡೆ ಮಾಡಿದ್ರೆ ಸಾಕ್ಷಿ ಕೇಳ್ತಾರೆ ಇವರು ಇಂಥರಿಗೆಲ್ಲ ಯಾರು ಇವರೆಲ್ಲ ದೇಶ ವಿರೋಧಿಗಳು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ ಭಾರತ ಮಾತಿಗೆ ಅಪಮಾನ ಮಾಡಿದೆ ಯೋಧನ ಅಪಮಾನ ಮಾಡೋದು ಒಂದೇ ಯೋಧರು ರೈತರು ಎರಡು ಕಂಡು ಜೈ ಜವಾನ್ ಜೈ ಕಿಸಾನ್ ರೈತರು ಇರೋದಕ್ಕೋಸ್ಕರ ಬಟ್ಟು ತುಂಬ ಊಟ ಮಾಡ್ತಾ ಯೋಧರಿಂದ ಕಣ್ಣು ಮರಿದ್ರೆ ಮಾಡಿ ಇದನ್ನು ಮರಿಬಾರ್ದು ಆಕಾಶ ಮೇಲೆ ಬೀಳುತ್ತೆ ಅವನಿಗೆ ಬೀಳುತ್ತೆ ಆ ಸಿ ಛತ್ರಪತಿ ಶಿವಾಜಿ ವಂಶಕ್ಕೆ ಅವಮಾನಿ ಅವನು ಇಂಥವರಿಗೆಲ್ಲ ಜನ ವಡ್ಷಾ ಹೊಡಿಬೇಕು ಅವನಿಗೆ ಇನ್ನೊಬ್ಬನ ಮಂಜುನಾಥ್ అను కొత్వాలను మోస్ట్లీ ఆ వంశస్థితే